ನಮಸ್ಕಾರ ಸ್ನೇಹಿತರೆ, 90ರ ದಶಕದಲ್ಲಿ ಕನ್ನಡ ಚಲನಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ನಟಿಮಣಿಯರಲ್ಲಿ ಊರ್ವಶಿ ಅಭಿಮಾನಿಗಳ ಹೃದಯ ಗೆದ್ದಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೊದಮೊದಲಿಗೆ ತಮ್ಮ ವಿಶಿಷ್ಟ ನಟನೆಯ ಮೂಲಕ ಮನೆ ಮಾತಾದ ಈ ನಟಿ ನಂತರ ಕಾಮಿಡಿ ಪಾತ್ರಗಳಿಗೆ ಜೀವ ತುಂಬಿ ಅಭಿಮಾನಿಗಳನ್ನ ನಕ್ಕು ನಗಿಸ್ತಾ ಇದ್ರು, ನಗೆಗರಳಲ್ಲಿ ತೇಲಿಸ್ತಾ ಇದ್ರು. ಹಾಗಾದ್ರೆ ಸ್ನೇಹಿತರೆ, ನಟಿ ಊರ್ವಶಿ ಅವರ ಮಗಳು ಹೇಗಿದ್ದಾರೆ? ಅಮ್ಮನನ್ನೇ ಮೀರಿಸುವಂತಿರ್ತಕ್ಕಂಥ ನಟಿ ಊರ್ವಶಿ ಅವರು ಸಿನಿಮಾಗೆ ಎಂಟ್ರಿ ಕೊಡ್ತಾರಾ? ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ನಟಿ ಊರ್ವಶಿ ಅವರ ಅಭಿಮಾನಿಯಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಊರ್ವಶಿ ಅವರು 90ರ ದಶಕದಲ್ಲಿ ಒಂದು ಕಾಲದಲ್ಲಿ ಬೇಡಿಕೆಯಲ್ಲಿದ್ದಂತಹ ನಟಿ ಅಂತಲೇ ಹೇಳಬಹುದು. ನಟನೆಗೂ ಸೈ, ಕಾಮಿಡಿ ಪಾತ್ರಕ್ಕೂ ಜೈ ಅನ್ನುವಂತಹ ತಮ್ಮ ಮನೋಜ್ಞ ಅಭಿನಯದ ಮೂಲಕ ಅದ್ಭುತವಾಗಿ ಅಭಿನಯಿಸ್ತಾ ಇದ್ರು. ಕನ್ನಡ ಮಾತ್ರವಲ್ಲ, ತಮಿಳು, ಮಲಯಾಳಂ, ತೆಲುಗು ಹಾಗೂ ಕನ್ನಡದಲ್ಲೂ ಕೂಡ ಅಗ್ರ ನಟರೊಂದಿಗೆ ಅಭಿನಯವನ್ನ ಮಾಡಿದ್ದಾರೆ. ಹೀಗಾಗಿ ಇವರಿಗೆ ಬಹಳಷ್ಟು ಹೆಸರುವಾಸಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಚಿತ್ರಗಳಿಗೆ ಇವರು ಜೀವವನ್ನ ತುಂಬಿದ್ರು. ಇನ್ನು ತಮಿಳು ಚಿತ್ರರಂಗದ ಪ್ರಮುಖ ನಟಿಯಾಗಿದ್ದ ಊರ್ವಶಿ ಅವರು 2000 ಇಸ್ವಿಯಲ್ಲಿ ಕೇರಳದ ನಟ ಮನೋಜ್ ಜೈನ್ ಅವರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. 8 ವರ್ಷಗಳ ನಂತರ ಇವರಿಬ್ಬರ ನಡುವೆ ಮನಸ್ತಾಪ ಉಂಟಾಗತ್ತೆ. ಅದರಿಂದ ವಿಚ್ಛೇದನ ಕೂಡ ಪಡೀತಾರೆ. ಅವರಿಗೆ ಆಗ ತೇಜಲಕ್ಷ್ಮಿ ಅನ್ನೋ ಮಗಳು ಕೂಡ ಇದ್ಲು. ಇನ್ನು ಮಗಳು ತೇಜಲಕ್ಷ್ಮಿ ತಂದೆ ಮನೋಜ್ ಜೊತೆಗೆ ವಾಸವಾಗಿದ್ರು. ಇನ್ನು 2013ರಲ್ಲಿ ಊರ್ವಶಿ ಅವರು ಶಿವಪ್ರಸಾದನವರನ್ನ ಎರಡನೇ ಮದುವೆ ಆಗ್ತಾರೆ. 43ನೇ ವಯಸ್ಸಿನಲ್ಲಿ ಇವರು ಮಗನಿಗೆ ಜನ್ಮವನ್ನ ಕೊಡ್ತಾರೆ. ನಟಿ ಊರ್ವಶಿ ತಮ್ಮ ಮಗಳು ಮತ್ತು ಮಗನ ಫೋಟೋಗಳನ್ನ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಲ್ಲ. ಆದರೆ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ಊರ್ವಶಿ ತಮ್ಮ 23ರ ಹರೆಯದ ಮಗಳು ಸಿನಿಮಾ ಜಗತ್ತಿಗೆ ಕಾಲಿಡ್ತಿದ್ದಾಳೆ ಅನ್ನೋದರ ಬಗ್ಗೆ ಗುಟ್ಟನ್ನ ಬಿಟ್ಕೊಟ್ಟಿದ್ದಾರೆ. ಇನ್ನು ಚಿತ್ರದಲ್ಲಿ ನಟಿಸಲು ಮಗಳು ಕತೆ ಕೇಳ್ತಿದ್ದಾರಂತೆ. ಒಳ್ಳೆಯ ಕತೆ ಸಿಕ್ಕಿದ್ರೆ ನಿಜವಾಗಿಯೂ ಕೂಡ ನಟಿ ಊರ್ವಶಿಯವರ ಮಗಳು ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಇನ್ನು ಮಗಳು ಹಾಗೂ ಪತಿಯೊಟ್ಟಿಗೆ ಇರ್ತಕ್ಕಂಥ ಫೋಟೋಗಳನ್ನ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಊರ್ವಶಿಯವರ ಮಗಳು ತೇಜಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಜೊತೆಗೆ ಅಮ್ಮನಿಂದಲೂ ಕೂಡ ಅಭಿನಯದ ಕಲೆ ಅವರಿಗೆ ಒಲಿದು ಬಂದಿರೋದ್ರಿಂದ ಅಭಿನಯದಲ್ಲೂ ಅವರು ಕೂಡ ಒಂದು ಹೆಜ್ಜೆ ಮುಂದಿರ್ತಾರೆ. ಜೊತೆಗೆ ಅಂದದಲ್ಲೂ ಕೂಡ ಅಮ್ಮನನ್ನ ಮೀರಿಸುವಂತಹ ಬ್ಯೂಟಿ ಇದೆ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Thank you.